Friends, welcome to InfoTV Kannada. CM Siddaramaiah ಅವರು ಅನ್ನಭಾಗ್ಯ ಯೋಜನೆಯನ್ನು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದೊಂದು ಜಾರಿಗೆ ತಂದಿದ್ದರು. ಇದರಲ್ಲಿ ಒಂದು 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 ದೊಡ್ಡ ಬದಲಾವಣೆಯನ್ನು ಇನ್ನೊಂದು ತಂದಿದ್ದಾರೆ. ಏನು ಅಂದರೆ, ಅನ್ನ ಸುವಿಧಾ ಸ್ಕೀಮ್ ಅಂತ ಒಂದು ಹೊಸ ಯೋಜನೆಯನ್ನು ತಂದಿದ್ದಾರೆ. ಇದು ಯಾರಿಗೆ ಅಪ್ಲೈ ಆಗುತ್ತೆ ಅಂದರೆ, 80 ವರ್ಷ ದಾಟಿದ ಅಂತ ಹಿರಿಯ ನಾಗರಿಕರನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಯೋಜನೆಯನ್ನು CM Siddaramaiah ಅವರು ಘೋಷಣೆ ಮಾಡಿದ್ದಾರೆ. ಈ ಒಂದು ಯೋಜನೆಯಲ್ಲಿ ಯಾರ್ಯಾರು 80 ವರ್ಷ ಮೇಲಿರ್ತಾರೋ ಅಂಥ ವೃದ್ಧರಿಗೆ ಆಹಾರ ಧಾನ್ಯಗಳು, ಅಕ್ಕಿ ಆಗಿರ್ಬೋದು, ಅದನ್ನು ಅವ್ರಿಗೆ ಹೋಮ್ ಡೆಲಿವರಿ ಕೊಡೋ ಒಂದು ವ್ಯವಸ್ಥೆನ ಮಾಡಬೇಕು ಅಂತ ಈ ಒಂದು ಯೋಜನೆಯನ್ನು ತಗೊಂಡು ಬಂದಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಜಾರಿಗೆ ತರಲಾಗುತ್ತೆ. ಇನ್ನೂ ತರ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ, ಇನ್ನೂ ತಂದಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಈ ಒಂದು ಸ್ಕೀಮ್ನ ಜಾರಿಗೆ ತರ್ತಾರೆ. ಇದು ಒಂದು ತುಂಬ ಏಜ್ ಆಗಿರೋ ಪರ್ಸನ್ಸ್ಗೆ ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಅನ್ನ ಸುವಿಧಾ ಸ್ಕೀಮ್ನಲ್ಲಿ ಹೋಮ್ ಡೆಲಿವರಿ ಆ್ಯಪ್ ಮೂಲಕ ಆಹಾರ ಧಾನ್ಯಗಳನ್ನು ಮನೆ ಮನೆಗೆ, ಅಂದರೆ ಯಾರು 80 ವರ್ಷ ಯಾರಿಗೆ ಏಜ್ ಆಗಿರುತ್ತೋ ಅಂಥವ್ರ ಮನೆ ಮನೆಗೆ ತಲುಪಿಸ್ಬೇಕು ಅಂತ ಸರ್ಕಾರದವರು ಈ ಒಂದು ಸ್ಕೀಮ್ನ ಜಾರಿಗೆ ತಂದಿದ್ದಾರೆ. ಇದೇ ರೀತಿಯ ಗೌರ್ಮೆಂಟ್ ಸ್ಕೀಮ್ಗಳ ಯಾವುದೇ ಒಂದು ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.